ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಲೆನಾಡು ರೈತರು ಗಂಭೀರವಾದ ಸಮಸ್ಯೆ ಎದುರಿಸ್ತಾ ಇದ್ದು, ಸ್ವಾತಂತ್ರ್ಯ ಪೂರ್ವದಲ್ಲಿ ಬ್ರಿಟಿಷರು ಮಹಾರಾಜರ ಕಾಲದಲ್ಲಿ ಅರಣ್ಯ ಎಂದು ನೋಟಿಫಿಕೇಶನ್ ಆಗಿತ್ತು ಎಂದು ಸರ್ಕಾರ ಹೇಳಿ ಮಂಜೂರು ಮಾಡಿ ರೈತರಿಗೆ ಹಕ್ಕುಪತ್ರ ನೀಡಿದ್ದನ್ನ ಕಾನೂನು ಬಾಹಿರ ಮಂಜೂರಾತಿಂದು ರೈತರಿಗೆ ರೈತರ ಹಕ್ಕುಪತ್ರ ವಜಾ ಮಾಡಲು ಉಪವಿಭಾಗಾಧಿಕಾರಿಗಳು ಕೇಸ್ ನಡೆಸಿದ್ದಾರೆಂದು ಆರೋಪಿಸಿದರು.
ದೇಶದಲ್ಲಿ ಒಬ್ಬ ಭೂಮಾಲೀಕರ ಭೂಮಿಯನ್ನು ಕಿತ್ತು ದುಡಿಯಂತವ್ರ ಕೈಲಿ ಕೊಟ್ಟರು. ಹಾಗೆ ರಾಜ್ಯದಲ್ಲಿ ಜಾರಿ ತರ್ತಕ್ಕಂಥ ಕೆಲಸ ಮಾಡಿದ್ರು, ಜೀತ ಪದ್ಧತಿ ತೆಗೆದ್ರು, ಮಲಹೊರ ಪದ್ಧತಿ ತೆಗೆದ್ರು, ಸ್ಟೈಫಂಡ್ರಿ ಗ್ರಾಜ್ಯುಯೇಟ್ಗಳಿಗೆ ಉದ್ಯೋಗ ಕೊಡೋಂಥ ಕೆಲಸವನ್ನ ಎಲ್ಲ ಮಾಡಿದ್ರು. ಅವರು ಶೋಷಣೆಗೊಳಗಾಗಿದ್ದ ಗೇಣಿದಾರರಿಗೆ ಮುಕ್ತಿ ಕೊಟ್ಟು ಭೂಮಿಯ ಮಾಲೀಕತ್ವ ಕೊಟ್ಟರೆ, ಇವತ್ತಿನ ಸರ್ಕಾರಗಳು ಬ್ರಿಟಿಷರು ಮಹಾರಾಜರು ನೂರು ನೂರ ಮೂವತ್ತು ವರ್ಷದ ಹಿಂದೆ ಆರ್ಡ್ರ್ ಮಾಡಿದ್ರು, ಫಾರೆಸ್ಟ್ ಅಂತ ಪ್ರಕಟಣೆ ಮಾಡಿದ್ರು. ಈಗ ಅದನ್ನು ಅರಣ್ಯ ಮಾಡಬೇಕು ಅಂತ ಹೇಳಿ ಸಾವಿರಾರು ರೈತರಿಗೆ ನೋಟಿಸ್ ಕೊಟ್ಟಿದ್ದಾರೆ. ನೋಟಿಸ್ ಕೊಟ್ಟು ಸರ್ಕಾರನೇ ಹಕ್ಕುಪತ್ರ ಕೊಟ್ಟಂಥ ಜನರಿಗೆ ನೋಟಿಸ್ ಕೊಟ್ಟು ಅವ್ರ ಮೇಲೆ ಕೇಸ್ ಹಾಕಿ ಹಕ್ಕುಪತ್ರನೇ ವಜಾ ಮಾಡಲಿಕ್ಕೆ ಇವತ್ತು ಹೊರಟಿದ್ದಾರೆ. ಸುಪ್ರೀಂ ಕೋರ್ಟು ಸಂವಿಧಾನ ಹೇಳಿದ ಪ್ರಕಾರ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಆಗಬೇಕು, ಅದನ್ನು ದೇಶಾದ್ಯಂತ ನಡೆಸಬೇಕು ಅಂತ ತೀರ್ಪಿದ್ರು ಸಹ ಕರ್ನಾಟಕದಲ್ಲಿ ಕಾಂತ್‌ರಾಜ್ ವರದಿ, ಶಾಶ್ವತ ಹಿಂದುಳಿದ ವರ್ಗದ ಆಯೋಗದ ವರದಿಯನ್ನು ರೆಡಿ ಆದರೂ ಸಹ ಹತ್ತು ವರ್ಷಗಳ ಕಾಲ ಹಾಗೇ ಇಟ್ಕೊಂಡು ಅದನ್ನು ಈಗ ಅಂಕಿಅಂಶಗಳು ಹಳೇದಾಯಿತು, ಹತ್ತು ವರ್ಷ ಆಯಿತು, ಹೊಸದಾಗಿ ಮತ್ತೆ ಸರ್ವೆ ಮಾಡಬೇಕು ಅಂತ ಹೇಳಿ ಈಗ ಘೋಷಣೆ ಮಾಡಿದ್ದಾರೆ. ಇವತ್ತು ಒಬ್ಬ ಮುಖ್ಯಮಂತ್ರಿ ಕರ್ನಾಟಕದಲ್ಲಿ ಹೇಳ್ತಾರೆ, ಆ ಶಾಶ್ವತ ಹಿಂದುಳಿದ ವರ್ಗದ ಆಯೋಗದ ವರದಿಯನ್ನು ಮುಖ್ಯ ಕಾರ್ಯದರ್ಶಿ ಕೈ ಮೇಲೆ ಕೈಯಲ್ಲಿ ಮುಕ್ತಿಗಳಿಗೆ ಕರ್ನಾಟಕ ರಾಜ್ಯದಲ್ಲಿ ಬಲಿ ಆಗ್ತಾ ಇದೆ. ಉಳಿಸ್ಕೊಳ್ಳೋಕ್ಕೋಸ್ಕರ ಕೊಟ್ಟಿರೋ ಭೂಮಿನೂ ಉಳಿಸ್ಕೊಳ್ಳೋಕ್ಕೋಸ್ಕರ ಹಕ್ಕುಪತ್ರ ಇದ್ರೂ ಸಹ ಮತ್ತೆ ಉಳಿಸ್ಕೋಬೇಕಾಗಿದೆ. ಇನ್ನೊಂದು, ಪಿ ಸಿ ಸಿ ಅಧ್ಯಕ್ಷರಾಗಿರೋರು, ಈಗ ಉಪಮುಖ್ಯಮಂತ್ರಿ ಆಗಿರೋರು ಶಿವಮೊಗ್ಗದಲ್ಲಿ ಮಾತು ಕೊಟ್ಟಿದ್ರು, ನುಡಿದಂತೆ ನಡಿತೀವಿ ಅಂತ ನೀವು ಹೇಳಿದ್ರಿ, ನುಡಿದಂತೆ ನಡೆಯೋದನ್ನು ತೋರಿಸ್ಬೇಕು ನಮಗೆ, ನುಡಿದಂತೆ ನಡೆದು ತೋರಿಸ್ಬೇಕು. ಮಲೆನಾಡಿನ ರೈತರ ಸಮಸ್ಯೆಯನ್ನು ವರದಿನೂ ಸಹ ಪಕ್ಷದಿಂದ ಮುಖ್ಯಮಂತ್ರಿಗಳು ಎಲ್ಲರೂ ಪಡೆದಿದ್ರು, ಬಹಿರಂಗವಾಗಿ ಹತ್ತು ಸಾವಿರ ಜನರ ಎದುರಿಗೆ ಪಡೆದು ಇವತ್ತು ಇದುವರೆಗೂ ಒಂದು ಮೀಟಿಂಗನ್ನು ಕರೆದಿಲ್ಲ. ನಮ್ಮ ಕಾಂತ್‌ರಾಜ್ ವರದಿನೂ.
ಎಲ್ಲ ಪತ್ರಕರ್ತರಿಗೆ ಅದು. ಹಾಗಾಗಿ ಸರ್ಕಾರ ಅದು ಕೂಡಲೇ ಆದೇಶ ಮಾಡಬೇಕು. ಅದ್ರ ಯಾವುದು ಆ ಜಾತಿ ಗಣತಿ ಹೊಸದಾಗಿ ಮಾಡಿ ಕೂಡಲೇ ಕೂಡಲೇ ಇಂಪ್ಲಿಮೆಂಟ್ ಮಾಡಬೇಕು. ಅದರ ಜೊತೆಗೆ ನಿನ್ನೆ ಒಂದು ಒಳ ಮೀಸಲಾತಿ, ಎಸ್ ಸಿ ಎಸ್ ಟಿದು ಒಂದು ಒಳ ಮೀಸಲಾತಿ, ಅವ್ರು ತುಂಬಾ ಹೋರಾಟ ಮಾಡಿದ್ರು ಆ ಜನ. ಅದು ನಿನ್ನೆ ಒಂದು ಕ್ಯಾಬಿನೆಟ್ ಅಲ್ಲಿ ಒಂದು ನಿರ್ಣಯ ತಗೊಂಡಿದೆ ರಾಜ್ಯ ಸರ್ಕಾರ. ಈಗ ಇವತ್ತು ಅಸೆಂಬ್ಲಿಯಲ್ಲಿ ಅದು ಪಾಸ್ ಮಾಡ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಅದೊಂದು ಡಿಮ್ಯಾಂಡ್ ಫುಲ್ಫಿಲ್ ಆಗ್ತಾ.